ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Madhu Gooli. ಸೊ ಇವತ್ತು Pushpa two rule ಅನ್ನೋ ಫಿಲಮ್ಗೆ ಹೋಗಿ ನೋಡ್ಕೊಂಡು ಬಂದೆ. ನಾನು ನೋಡಿದ್ದು ಕನ್ನಡದಲ್ಲಿ. ಮೂವಿ ಓಕೆ, ಚೆನ್ನಾಗಿದೆ ಅನ್ನೋಕೆ ಹೇಳೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಫ್ಲ್ಯಾಟ್ ಆಗಿದೆ. ಆ, ಕೊಟ್ಟಿರೋ ಹೈಪ್ಗೆ ಫಿಲಮು ಆ್ಯಂಡ್ ಕೊಟ್ಟಿರೋ ಮನಿಗೆ ಫಿಲಮು not worth ಅನ್ಸುತ್ತೆ. ಅಲ್ಲು ಅರ್ಜುನ್ ಅವ್ರ ಆ್ಯಕ್ಟಿಂಗ್ ಬಿಟ್ಟರೆ ಏನೋ ಅಷ್ಟೊಂದು ಹೇಳ್ಕೋಬೇಕಾಗಿ ಅನಿಸಲ್ಲ. ಇನ್ನು ಒಂದು ಸೀರಿಯಲಲ್ಲಿ ಕೊಡೋ ಟ್ವಿಸ್ಟು ಟರ್ನ್ಸು ಹೆಂಗೆ ಹೆಂಗಿರುತ್ತೆ ಅದೂ ಇಲ್ಲ ಫಿಲಮಲ್ಲಿ. ನಾರ್ಮಲಾಗಿದೆ ಗುರು. ಏನು ಏನಕ್ಕೆ ಇಷ್ಟೊಂದು ದಿನ ತೊಗೊಂಡ್ರು ಅನಿಸ್ಬಿಡುತ್ತೆ. ಸೊ ನೀವು ಏನಾರು ಕೊಟ್ಟು ಸಖತ್ತು ದುಡ್ಡು ಕೊಟ್ಟು ಹೋಗಿ ಫಿಲಮ್ ನೋಡ್ತೀರಿ ಅಂತ ಯೋಚನೆ ಮಾಡಿದರೆ ಹೋಗಬೇಡಿ. ಒಂದು ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಹೋಗಿ ನೋಡ್ಕೊಂಬನ್ನಿ, ಒಂದು ಸ್ವಲ್ಪ ದಿನ ಆದಮೇಲೆ ನೋಡ್ಕೊಂಬನ್ನಿ. ಅದೊಂದು ಸಜೆಷನ್ ಇವಾಗ ಹೇಳಕ್ಕೆ ಬರ್ತೀನಿ. ಇನ್ನೊಂದು ಏನಂದರೆ, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ, ಕಂಟೆಂಟ್ನ ಬಿಟ್ಬಿಟ್ಟು ಏನೋ ತೋರ್ಸೋಕೆ ಹೋಗಿ ಏನೇನೋ ಆಗ್ತಿದೆ. ಅದಕ್ಕೆ ಎಕ್ಸಾಂಪಲ್ ಇದೆ. ಆ್ಯಂಡ್ ಲಾಸ್ಟ್ ಬಂದಿದ್ದು, ಸಾರಿ, ಇದು ಸ್ಪ್ರೇ, ಅದು ಹೇಳ್ಬಾರ್ದು, ಅದು ಬಿಟ್ಟು ಅಷ್ಟೇ. ಸೊ ನೆಕ್ಸ್ಟು ವೀಡಿಯೋಲ್ಲಿ ಸಿಗೋಣ. ಯಾಕೆ ಅಂದರೆ ಪುಷ್ಪ ತ್ರೀ ಬರ್ತಾಯಿದೆ, ಅದೂ ಇನ್ನೂ ಸೀರಿಯಲ್ ಥರ ಇರುತ್ತೆ. ಸೊ ಸಿಗೋಣ, ಅಲ್ಲಿವರೆಗೂ see you, take care, bye. Subscribe ಮಾಡಿ, ಬಾಯ್.